ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಬ್ಲಾಗ್ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಎಲ್ಲ ಒಂದು ಅಣ್ಣಂದಿರು ಕೇಳಿದ್ರು, ಯೂಟ್ಯೂಬ್ ಪೇಮೆಂಟು ಬಂತು, ಏನು ಮಾಡ್ತೀರಾ ಸಿಸ್ಟರ್, ಅದರಿಂದ ಏನು ಅಮ್ಮನ್ಗೆ, ಹಸ್ಬೆಂಡ್ಗೆ ಅಥವಾ ಮಗಳಿಗೆ ಏನಾರು ಕೊಡ್ಸಿದ್ರಾ ಅಥವಾ ನೀವೇನಾರು ತೊಗೊಂಡ್ರಾ? ತುಂಬ ಕಾಮೆಂಟ್ಸ್ಗಳೇ ನಿನ್ನೆ ಅದರಲ್ಲಿ ಪಾರ್ಟಿ ಮಾಡ್ತೀರಾ, ಏನು ಮಾಡಿದರೆ ಅಮೌಂಟು, ಫಸ್ಟ್ ಅಮೌಂಟು ಅಂತ ಎಲ್ಲ ಒಂದು ಲೈವಲ್ಲಿ ನಿನ್ನೆ ಅಂತ ತುಂಬ ಜನ ಅದೇ ಕಾಮೆಂಟ್ಸ್ಗಳನ್ನ ಕೇಳಿದ್ರು. ಹಾಗಾಗಿ ವಿಡಿಯೋ ಮುಖಾಂತರನೇ ನಾನು ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೆಲ್ಲರೂ ಒಂದು ಸಪೋರ್ಟು, ಈ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ. ಅಂದರೆ ತುಂಬಾ ಒಂದು ಸಪೋರ್ಟ್ ನನಗೆ ಕೊಡ್ತಾ ಇದ್ದೀರಾ, thank you so much. ಹೀಗೆ ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾಕಂದರೆ ಈ ಪ್ರೀತಿ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ. ಆ ಪ್ರೀತಿನ ಅಕ್ಕ ತಂಗಿ ಮೂಲಕ ನನಗೆ ತುಂಬ ಚೆನ್ನಾಗಿ ಒಂದು ಸಪೋರ್ಟ್ ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ನನ್ನನ್ನು ನಿಮ್ಮ ಮನೆ ಮಗಳ ಥರ ನೋಡ್ಕೋತಾ ಇದ್ದೀರಾ. ಎಷ್ಟು ಖುಷಿ ಆಗುತ್ತೆ ಅಂದರೆ, ನಾನು ಫಸ್ಟ್ ಲೈವ್ ಮಾಡುವಾಗ ತುಂಬಾ ಬೇಜಾರಾಗ್ತಿತ್ತು. ಆದರೆ ಇವಾಗ ಲೈವ್ ಮಾಡಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಆ ಪ್ರೀತಿ ಬಾಂಧವ್ಯ ಅನ್ನೋದು ತುಂಬ ಒಂದಿದೆ. ಮತ್ತು ಹಾಗೆ ವೀಡಿಯೋಸ್ಗಳು ಹಾಕ್ಬೇಕು ಅಂದರೆ ಅಷ್ಟೇ ತುಂಬಾ ಖುಷಿ ಖುಷಿಯಾಗಿ ಒಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ ನಾನು. ತುಂಬಾ ಒಂದಿನ ವೀಡಿಯೋ ಹಾಕಿಲ್ಲ ಅಂದ್ರೂ ಕೇಳ್ತಾರೆ, ಯಾಕೆ ಅಕ್ಕ ವೀಡಿಯೋ ಹಾಕಿಲ್ಲ, ಮತ್ತು ಲೈವಿಗೆ ಹೋಗಿಲ್ಲ ಅಂದರೆ ಯಾಕೆ ಅಕ್ಕ ಲೈವಿಗೆ ಬರಲ್ಲ ಅಂತ. ನನ್ನ ಬ್ರದರ್ಸ್ ಎಲ್ಲ ಕ್ಷಮಿಸಿ, ನಾನು ಜಾಸ್ತಿ ಲೈವಿಗೆ ಬರೋಕ್ಕಾಗಲ್ಲ, ನನ್ನ ಆರೋಗ್ಯ ಅಷ್ಟು ಸರಿ ಇಲ್ಲ, ಅದ್ರ ಕಾರಣ ನಾನು ಲೈವಿಗೆ ಜಾಸ್ತಿ ಬರೋಕ್ಕಾಗಲ್ಲ. ಬಂದಾಗ ಖಂಡಿತ ನಿಮ್ಮೆಲ್ಲರ ಜೊತೆ ಖುಷಿ ಖುಷಿಯಾಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆದರೆ ಅದೇ ಥರ ರೆಸ್ಪಾನ್ಸ್ ನೀವೆಲ್ಲ ಕೊಡ್ತಾ ಇದ್ದೀರಾ. ಹಾಗಾಗಿ ನೀವು ಕೇಳಿದ ಪ್ರಶ್ನೆಗಳಿಗೆ ನಾನೀಗ ಉತ್ತರ ಕೊಡೋಕ್ಕೆ ಬಂದಿದ್ದೀನಿ. ನನ್ನ ಒಂದು ಯೂಟ್ಯೂಬ್ ಪೇಮೆಂಟ್ ಫ್ರೆಂಡ್ಸ್, ನಾನು ಯಾರಿಗೂ ಮನೆ ಫ್ಯಾಮಿಲಿಗೆ ಯಾರಿಗೂ ನಾನು 1 ರೂಪಾಯಿ ದುಡ್ಡು ಅದನ್ನು ಕೊಟ್ಟಿಲ್ಲ. ಮತ್ತು ಹಾಗೆ ಅದರಿಂದ ನಾನೇನು ತೊಗೊಂಡೂ ಇಲ್ಲ. ಹಸ್ಬೆಂಡ್ಗಾಗಲಿ, ಮಗಳಿಗಾಗಲಿ, ಅಮ್ಮನಿಗಾಗಲಿ ನಾನು ಯಾರಿಗೂ ಏನೂ ಕೊಡಿಸಿಲ್ಲ. ಫಸ್ಟ್ ಪೇಮೆಂಟು 4 ಜನಕ್ಕೆ ಊಟಕ್ಕೆ ವ್ಯವಸ್ಥೆ ಆಗಲಿ ಅಂದ್ಬಿಟ್ಟು ಅದನ್ನು ಕೊಟ್ಟಿದ್ದೀನಿ. ನಮ್ಮ ಮನೆ ಹತ್ರ ಇರುವಂಥ ಶನಿಮಾತ್ಮನ ದೇವಸ್ಥಾನದಲ್ಲಿ ಯಾವಾಗಲೂ ಅನ್ನದಾನ ನಡೀತಾ ಇರುತ್ತೆ. ಹಾಗಾಗಿ ಅಲ್ಲಿ ತುಂಬ ಜನ ಬಡ ಜನಗಳಿಗೆ ಹೊಟ್ಟೆ ತುಂಬಿಸುವಂಥ ಕ್ಷೇತ್ರ ಅದು. ಬುಧವಾರ ಶನಿವಾರ ಸಾವಿರಾರು ಜನ ಬಂದು ಅಲ್ಲಿ ಊಟ ಮಾಡಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಶನೇಶ್ವರನ ಟೆಂಪಲಲ್ಲಿ. ಆಲ್ಮೋಸ್ಟು ನನಗೆ ತಿಳಿದ ಮಟ್ಟಿಗೆ ಎಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಈ ಥರ ಬುಧವಾರ ಶನಿವಾರ ಊಟದ ವ್ಯವಸ್ಥೆ ಎಲ್ಲಿ ನಾನು ಕಂಡಿಲ್ಲ. ಆದರೆ ನಮ್ಮ ಮನೆ ಹತ್ರ ಇರುವಂಥ ಆ ಕ್ಷೇತ್ರದಲ್ಲಿ ತುಂಬ ಜನ ತುಂಬ ಒಳ್ಳೆಯದು ಆಗಿದೆ. ಆಲ್ಮೋಸ್ಟ್ ಆ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ ಶನೇಶ್ವರನ ಟೆಂಪಲ್ದು. ಹಾಗಾಗಿ ತುಂಬ ಹಸ್ತು ಬಂದವ್ರಿಗೆ ಅನ್ನದಾನನೂ ಮಾಡ್ತಾರೆ, ತುಂಬಾ ಖುಷಿಯಾಗುತ್ತೆ. ಅಲ್ಲಿಗೆ ನನ್ನ ಕೈಲಾದ ನನ್ನ ಯೂಟ್ಯೂಬ್ ಪೇಮೆಂಟಲ್ಲಿ ನನ್ನ ಕೈಲಾದ ಎಷ್ಟು ಆಗುತ್ತೋ ಅಷ್ಟು ಸೇವೆನ ನಾನು ಅಲ್ಲಿ ಶನೇಶ್ವರ ದೇವ್ರಿಗೆ ಅರ್ಪಿಸಿದ್ದೀನಿ. 4 ಚೆನ್ನಾಗಿ ಊಟಕ್ಕೆ ವ್ಯವಸ್ಥೆಗೆ ಅಲ್ಲಿ ಮಾಡಿಕೊಟ್ಟಿದ್ದೀನಿ. ಇನ್ನು ಮತ್ತು ನಮ್ಮ ರಾಯರು, ನನ್ನ ಪೂಜ್ಯಾಯ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಅಲ್ಲಿಗೆ ಆ ಮಠಕ್ಕೆ ಏನು ತಲುಪಿಸ್ಬೇಕೋ ಅದನ್ನು ತಲುಪಿಸಿ ಬಂದಿದ್ದೀನಿ ಆ ಅಮೌಂಟಲ್ಲಿ. ಮತ್ತು ಹಾಗೆ ಒಂದು ಇನ್ನೂ ಸ್ವಲ್ಪ ಅಮೌಂಟ್ ಇಟ್ಟಿದ್ದೀನಿ, ಅದು ಇನ್ನೂ ಒಂದು ಪುಣ್ಯಕ್ಷೇತ್ರಕ್ಕೆ ಅದನ್ನು ತಲುಪಿಸ್ಬೇಕು. ನೆಕ್ಸ್ಟ್ ಗುರುವಾರ ಆ ಕ್ಷೇತ್ರಕ್ಕೆ ಹೋಗಿ ತಲುಪಿಸ್ಬಿಟ್ಟು ಬರ್ತೀನಿ. ಇಷ್ಟು ಇದನ್ನು ಒಂದು 3 ಭಾಗ ಮಾಡಿ 3 ದೇವರಿಗೂ ಆ ದುಡ್ಡನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಹಾಗೆ ತುಂಬಾ ಖುಷಿ ಆಗ್ತೈತೆ. ಯಾಕಂದರೆ ನಾನು ಅಷ್ಟು ದೊಡ್ಡೋಳಲ್ಲ, ಎಲ್ಲ ದಾನ ಧರ್ಮ ಮಾಡೋಷ್ಟು ದೊಡ್ಡೋಳಲ್ಲ, ಆದರೆ ಭಗವಂತನ ದಯದಿಂದ ಅಂತ ಸಿಕ್ಕಿರೋದು. ಯಾಕಂದರೆ ಅವರ ಆಶೀರ್ವಾದ ನಮ್ಮ ಮೇಲೆ ಇರೋದಕ್ಕೇ ನಾವು ಏನಾರ ಒಂದು ಅಚೀವ್ ಮಾಡೋಕ್ಕಾಗಿ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ. ಅವರ ಆಶೀರ್ವಾದ ಯಾವಾಗಲೂ ನನಗಿರಲಿ. ಮತ್ತು ಹಾಗೆ ಹಸ್ದವ್ರಿಗೆ ನಾಲ್ಕು ಹೊತ್ತು ಊಟ ಹಾಕಿದರೆ ನಮ್ಮ ಮಕ್ಕಳನ್ನ ಕಾಯ್ತದೆ, ದೇವರ ಆಶೀರ್ವಾದ ನಮ್ಮ ಮೇಲಿರುತ್ತೆ ಅಂತ ನಾನು ನಂಬ್ಕೊಂಡಿರೋದು. ಹಾಗೆ ನಾನು ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡಲಿ, ಹೊಸದಾಗಿ ಏನಾರು ಕೆಲಸ ಮಾಡಿದಾಗ ಅದ್ರದ್ದು ಬಂದಿದ್ದ ದುಡ್ಡನ್ನ ನಾನು ಯಾವಾಗಲೂ ಅಷ್ಟೇ 4 ಜನ ಊಟದಕ್ಕೆ ವ್ಯವಸ್ಥೆ ಮಾಡ್ತೀನಿ ಆ ದುಡ್ಡಲ್ಲಿ. ನೆಕ್ಸ್ಟ್ ನನಗೇನೇ ಒಂದು ಲಾಭಗಳು ಬರುತ್ತೋ ನಷ್ಟ ಬರುತ್ತೋ, ಲಾಭ ನಷ್ಟ ನೆಕ್ಸ್ಟ್ ಬರುತ್ತೆ. ಫಸ್ಟು ಏನೇ ಅಮೌಂಟ್ ಬಂತು, 100 ರೂಪಾಯಿ ಸಿಗಲಿ 200 ರೂಪಾಯಿ ಸಿಗಲಿ, ಅದನ್ನು ಫಸ್ಟು 2-3 ದೇವಸ್ಥಾನಗಳಿಗೆ ಅದನ್ನು ಅರ್ಪಿಸ್ತೀನಿ ನಾನು. ಅರ್ಪಿಸಿ ಸಂತೃಪ್ತಿ ಆಗ್ತೀನಿ. ಅಥವಾ ದೇವಸ್ಥಾನ ಕೊಡೋಕ್ಕಾಗಲಿಲ್ಲ ಅಂದ್ರೂ ಮನೇಲೇ ದೇವ್ರಿಗೆ ಅಲಂಕಾರ ಮಾಡಿ ಖುಷಿ ಪಡ್ತೀನಿ. ಆ ಥರ ಒಂದು ಮೆಂಟಾಲಿಟಿ ನಂದು. ನಾವು ಮಾಡೋ ಒಂದು ದಾನ ಧರ್ಮನೇ ನಾಳೆ ದಿನ ನಮ್ಮ ಮಕ್ಕಳನ್ನ ನಮಗೆ ಕಾಯೋದು. ನೆಕ್ಸ್ಟ್ ಬರೋದ್ರಲ್ಲಿ ನನ್ನ ಪರ್ಸ್ನಲ್, ಯಾಕಂದ್ರೆ ನನಗೆ ಆದಂಥ ಒಂದಷ್ಟು ಜವಾಬ್ದಾರಿಗಳಿದ್ದಾವೆ, ನನಗೆ ಆದಷ್ಟು ಪ್ರಾಬ್ಲಮ್ಗಳಿದ್ದಾವೆ. ಅಂದರೆ ಪ್ರಾಬ್ಲಮ್ ಮೀರಿ ಯಾವುದೂ ಇಲ್ಲ, ದೇವರು ಯಾವ್ದಾರು ಒಂದು ರೂಪದಲ್ಲಿ ಆ ಪ್ರಾಬ್ಲಮ್ನ ಸಾಲ್ವ್ ಔಟ್ ಮಾಡ್ತಾನೆ ಅನ್ನೋ ನಂಬಿಕೆ. ಹಾಗಾಗಿ ಅಣ್ಣಂದಿರ ತಮ್ಮಂದಿರ ಫ್ರೆಂಡ್ಸ್, ನನ್ನ ಒಂದು ಯೂಟ್ಯೂಬಲ್ಲಿ ನಾನು ದೇವ್ರಿಗೆ ಒಂದು 4 ಜನಕ್ಕೆ ಅನ್ನದಾನಕ್ಕೆ ಆ ವ್ಯವಸ್ಥೆನ ನಾನು ಮಾಡಿಕೊಟ್ಟಿದ್ದೀನಿ ಆ ದುಡ್ಡಲ್ಲಿ. ತುಂಬಾ ಖುಷಿ ಆಗ್ತೈತೆ, ಮನಸ್ಸು ಒಂಥರ ನಿರಾಳ ಆಗ್ತೈತೆ ಫ್ರೆಂಡ್ಸ್. ಯಾಕಂದರೆ ಸಂಪಾದನೆ ಮಾಡೋ ದೊಡ್ಡಲ್ಲ, ಅದನ್ನು ಒಂದು ಕಡೆ ಕೊಟ್ಟು ಮನಸ್ಸಲ್ಲಿ ನಿರಾಳ ತಗೊಳ್ಳೋದಿದೆಯಲ್ಲ, ಅದು ತುಂಬ ತುಂಬಾ ಒಂದು ಖುಷಿ ವಿಷಯ. ಬೆಳಗ್ಗೆನೇ ಇವತ್ತು ಹೋಗಿ, ನಿನ್ನೆ ಶುಕ್ರವಾರ ಹೋಗೋಕ್ಕಾಗಲಿಲ್ಲ, ಇವತ್ತು ಬೆಳಗ್ಗೆನೇ ಹೋಗಿ ಎಲ್ಲದಕ್ಕೂ ಏನೇನು ತಲುಪಿಸ್ಬೇಕು ದೇವ್ರುಗಳಿಗೆ ಅನ್ನೋ ಸಂಜೆ ಊಟದ ವ್ಯವಸ್ಥೆ ಇರುತ್ತೆ, ಹಾಗಾಗಿ ಅಲ್ಲಿಗೆ ತಲುಪಿಸ್ಬಿಟ್ಟು ಬಂದೆ. ತುಂಬಾ ಖುಷಿ ಆಗ್ತೈತೆ, ತುಂಬ ಒಂಥರ ನೆಮ್ಮದಿ ಆಯ್ತೈತೆ ಇವತ್ತು. ಮತ್ತು ಹಾಗೆ ಇನ್ನೂ ಒಂದು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪೂಜೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಮಠದ ವೀಡಿಯೋಸ್ ಮಾಡಿ ಅಂತ ಕೇಳಿಕೊಂಡ್ರು. ಅವರು ಕೇಳಿ ನಂಗೆ ನಿಜ ರಾಯರೇ ಹೇಳ್ದಂಗೆ ಅಷ್ಟು ಒಂದು ಖುಷಿ ಆಯಿತು. ಏಕೆಂದರೆ ನಾನು ಅವ್ರಿಗೆ ಹೇಳ್ದೆ, ಇದು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ನೇ ಒಂದು ಪೇಮೆಂಟು, ಅದಕ್ಕೆ ರಾಯರಿಗೆ ಏನೇನು ಇದಾಗಬೇಕು ಅದನ್ನೆಲ್ಲ ಮಾಡಿ ಅಂತಂದ್ಬಿಟ್ಟು ಅವ್ರಿಗೆ ಕೊಟ್ಟಾಗ ಅವರು ತುಂಬಾ ಖುಷಿಪಟ್ಟರು, ಹೌದಾ ಅಂತೇಳ್ಬಿಟ್ಟು. ಹಾಗೆ ಅವರು ನಮ್ಮ ಮಠದ ವೀಡಿಯೋಸ್ ಹಾಕಿ ಅಂದರು. ಆಲ್ಮೋಸ್ಟ್ ಮಠದ ವೀಡಿಯೋಸ್ಗಳು ಹಾಕಿದ್ದೀನಿ. ಹಾಗೆ ಅವರೇ ಖುದ್ದಾಗಿ ಹೇಳಿದ್ದಾರೆ, ರಾಯರ ಬಗ್ಗೆ ನಮಗೆ ಗೊತ್ತಿಲ್ಲದೆ ಇರೋದು ತುಂಬ ವಿಷಯಗಳಿರುತ್ತೆ, ಅದನ್ನೆಲ್ಲ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ತುಂಬಾ ಖುಷಿಯಾಗುತ್ತೆ ಅವ್ರಿಗೆ. ಯಾವಾಗಲೂ ನಾನು ರೂಢಿಯಾಗಿರ್ತೀನಿ ಇಂಥ ಒಂದು ವಿಷಯಗಳನ್ನ ನಾವು ರಾಯರ ಬಗ್ಗೆ ಒಂದಷ್ಟು ತಿಳ್ಕೊಂಡು ವಿಷಯಗಳನ್ನ ಶೇರ್ ಮಾಡೋದಂದರೆ ಹೆಮ್ಮೆ ಪಡುವಂಥ ವಿಷಯನೇ. ಪೂಜೆ ಮಾಡೋ ಅರ್ಚಕರೇ ಅದನ್ನು ಹೇಳಿದ್ದಾರೆ ಅವರು. ಬನ್ನಿ ಸಾಯಂಕಾಲ. ಆಲ್ಮೋಸ್ಟು ನಾನು ಮೊಬೈಲ್ ಏನೂ ತೊಗೊಂಡೋಗಿದ್ದಿಲ್ಲ, ಹಾಗಾಗಿ ಅವ್ರು ಹೇಳಿದರು ಒಂದಷ್ಟು ರಾಯರದು ಏನೇನು ಅವ್ರಿಗೆ ವಿಷಯಗಳು ಗೊತ್ತಿದೆ ನಮ್ಮ ರಾಘವೇಂದ್ರ ಸ್ವಾಮಿ ಬಗ್ಗೆ, ಅವರು ಅದನ್ನೆಲ್ಲ ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ವಿಡಿಯೋ ಮಾಡಿ ಅಂತ ಅವರೇ ಕೇಳ್ಕೊಂಡಿದ್ದಾರೆ. ಇದಕ್ಕಿಂತ ಸೌಭಾಗ್ಯ ಇನ್ನೇನು ಇಲ್ಲ ಅನ್ಕೋತೀನಿ. ತುಂಬಾ ಅಳುವೇ ಬಂದ್ಬಿಡ್ತು ಫ್ರೆಂಡ್ಸ್, ಈ ಥರ ಅವರು ಕೇಳಿದಾಗ ವಿಡಿಯೋ ಮಾಡಿ ಅಂದಾಗ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಹೇಳೋಕ್ಕೆ ಅಸಾಧ್ಯ. ಅದೆಲ್ಲ ಒಂದು ನಿಮ್ಮ ಒಂದು ಪ್ರೀತಿ ಸಪೋರ್ಟಿಂದನೇ ನಮ್ಮ ರಾಯರು ಮತ್ತು ಶನೇಶ್ವರ ನಂಬಿದವನ್ನ ಎಂದೂ ಕೈ ಬಿಡಲ್ಲ ಅನ್ನೋದಕ್ಕೆ ನಾನು ನಮ್ಮ ದೇವ್ರುಗಳನ್ನ ನಂಬ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ದೇವರಿದ್ದಾನೆ, ಯಾವ್ದಾದ್ರು ಒಂದು ರೂಪದಲ್ಲಿ ನಮ್ಮನ್ನು ಕಾಯ್ತಾನೆ. ಫ್ರೆಂಡ್ಸ್, ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ತು ಅನ್ಕೋತೀನಿ. ದಾನ ಮಾಡೋಷ್ಟು ದೊಡ್ಡೋಳಲ್ಲ, ಆದರೆ ಭಗವಂತ ಕೊಟ್ಟರೆ ಖಂಡಿತ ನನ್ನ ಒಂದು ಸಂಪಾದನೆಯಲ್ಲಿ ದೇವರಿಗೆ ಇಷ್ಟು ಅಂತ ನಾನು ತೆಗೆದಿಡೋ ಅಂತ ರೂಢಿ ಚಿಕ್ಕ ವಯಸ್ಸಿಂದನು. ಯಾಕಂದರೆ ನನಗೆ ಬಂದರೆ ನಮ್ಮ ತಂದೆ ಬುದ್ಧಿಗಳೇ. ನಮ್ಮ ತಂದೆ ಏನು ಅಂತಂದರೆ ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ, ಆ ಥರ ನಮ್ಮ ತಂದೆನೂ ಅಷ್ಟೇ, ಯಾರಿಗೆ ಆದರೂ ಅಷ್ಟೇ ಕೇಳಿದವ್ರಿಗೆ ಇಲ್ಲ ಅಂತ ಇಲ್ಲದೇ ಇರೋಂಥ ವ್ಯಕ್ತಿ. ಬೇರೆಯವ್ರಿಗೆ ಸಹಾಯ ಮಾಡೋದ್ರಲ್ಲಿ, ಬೇರೆಯವರ ಒಂದು ಹೊಟ್ಟೆ ತುಂಬಿಸೋದ್ರಲ್ಲಿ ನಮ್ಮ ತಂದೆ ತುಂಬಾ ಒಳ್ಳೆಯವರು ಆಗಿದ್ದರು. ಅಂದರೆ ಖುಷಿಯಾಗುತ್ತೆ ಅಂಥವ್ರ ಮಕ್ಕಳು ನಾವು ಆಗಿರೋದಕ್ಕೆ. ದಾನ ಧರ್ಮನೇ ನಮ್ಮನ್ನು ಕಾಯೋದು. ಇಷ್ಟೇಳಿ ಇಷ್ಟು ಬಿಲ್ಡಪ್ ತೊಗೋತಾ ಇದ್ದಾಳೆ ಅಂತ ಅನ್ಕೋಬೇಡಿ. ಹೌದು, ಯಾಕಂದರೆ ನಮ್ಮ ತಂದೆ ಯಾವಾಗಲೂ ಅಷ್ಟೇ ಬೇರೆಯವ್ರಿಗೆ ಸಹಾಯ ಮಾಡೋದಾಗಲಿ, ಮನೇಲಿ ಮಕ್ಕಳು ಉಪವಾಸ ಇದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ಉಪಕಾರ ಚೆನ್ನಾಗಿ ಮಾಡ್ತಿದ್ರು. ಇವತ್ತಿಗೂ ನಮ್ಮ ತಂದೆ ಊರಿಗೆ ಹೋದರೆ ಅವ್ರದ್ದೇ ಆದಂಥ ಒಂದು ಹೆಸರು. ಇವತ್ತು ನಾವು ಹೋದರೆ ನಮ್ಮನ್ನು ಗುರ್ಸೋದು ಅಣ್ಣಸ್ವಾಮಿ ಮಕ್ಕಳು ಅಂತಲೇ ಗುರ್ತಿಸೋದು. ನಾನೇ ಹೋಗಲಿ, ನಾನು ಹೋದರೆ ಸಾಕು, ಅಯ್ಯೋ ನಮ್ಮ ಇವ್ರ ಮಗಳು ಅಂತ ನಮ್ಮ ಅಪ್ಪನ ಹೆಸರೇ ಫಸ್ಟ್ ಬರುತ್ತೆ. ಖುಷಿ ಆಗುತ್ತೆ. ಯಾಕಂದರೆ ಯಾರು ಎಲ್ಲೇ ಹೋದ್ರೂ ನಮ್ಮ ತಂದೆ ತೀರೋಗಿ ನಮಗೆ 30 ವರ್ಷ ಆಗಿದೆ. 30 ವರ್ಷ ಆದ್ರೂ ಅವ್ರ ನೇಮ್ ಇನ್ನೂ ನಮ್ಮ ಮುಂದೆ ಇದೆ. ಅಂದರೆ ಇವರು ಅಣ್ಣಸ್ವಾಮಿ ಮಕ್ಕಳು ಅಂತಲೇ ಕರೆಯೋದು. ಅಣ್ಣಸ್ವಾಮಿ ಮಗಳು, ಅಣ್ಣಸ್ವಾಮಿ ಹೆಂಡ್ತಿ, ಹಿರಿ ಮಗಳು, ಕಿರಿ ಮಗಳು, ಕಿರಿಮಗ ಅಂತಲೇ ಕರೆಯೋದು. ಯಾಕಂದರೆ ನಮ್ಮ ತಂದೆ ಮಾಡಿದ ಒಂದು ಫಲನೇ ಇವತ್ತು ನಮಗೆ. ಅವರು ಎಲ್ಲರಿಗೂ ಅಷ್ಟೇ ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈಯಾಗಿದ್ರು. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ನಮ್ಮ ತಂದೆನ. ಆದರೆ ಅದೃಷ್ಟ ಅನ್ನೋದು ನೋಡಿ, ಅವರು ಒಳ್ಳೆತನಕ್ಕೆ ನಮ್ಮ ಮನೆ ಹತ್ರ ಇರುವಂಥ ಕೆಂಗಣ್ಣ ಸ್ವಾಮಿ ಪಾದದ ಹತ್ರನೇ ಅವರು ಒಂದು ಪ್ರಾಣನೂ ಬಿಟ್ಟಿದ್ದು ಅವರು. ಖುಷಿ ಆಗುತ್ತೆ. ನಮ್ಮ ತಂದೆ ಬಗ್ಗೆ ನಂಗೆ ಹೇಳ್ತಾ ಇದ್ರೆ ಹೆಮ್ಮೆ ಅನ್ನಿಸ್ತದೆ. ಹೋಗ್ಲಿ, ಅವ್ರ ಗುಣಗಳೇ ನಮಗೂ ಸ್ವಲ್ಪ ಅನ್ವಯಿಸಲಿ ಅಂತ. ಅವ್ರು ಮಾಡಿದ ಒಂದು ದಾನ ಧರ್ಮಗಳು ಎಲ್ಲೋ ನಮ್ಮನ್ನು ಕಾಯ್ತೈತೆ, ನಾವು ಮಾಡೋ ದಾನ ಧರ್ಮಗಳು ನಮ್ಮ ಮಕ್ಕಳನ್ನ ಕಾಯ್ತೈತೆ ಫ್ರೆಂಡ್ಸ್, ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್. ನಾನು ಏನಾದ್ರು ಇದರಲ್ಲಿ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you so much friends.